ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Educational channelಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಕಳೆದ ಸಂಚಿಕೆಯಲ್ಲಿ ಒಂದಿಷ್ಟು ಪ್ರಮುಖವಾದಂಥ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡಿದ್ವಿ. ಸೊ ವಿಶೇಷವಾಗಿ ಈ ಒಂದು ಸಂಚಿಕೆಯಲ್ಲಿ ಹೊಸಗನ್ನಡ ಸಾಹಿತ್ಯ ಚರಿತ್ರೆ L.S.ಶೇಷಗಿರಿರಾವ್ ಇವರು ಬರೆದಂಥ ಪುಸ್ತಕದಿಂದ ಆಯ್ದುಕೊಂಡಂತಹ ಒಂದಿಷ್ಟು ಪ್ರಮುಖ 40 ಪ್ರಶ್ನೋತ್ತರಗಳನ್ನು ನಾನಿಲ್ಲಿ ಚರ್ಚೆ ಮಾಡ್ತಿದ್ದೇನೆ. ಸೊ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡೋದ್ರಿಂದ ಈ ಒಂದು ಸಂಚಿಕೆಯ ಸಂಪೂರ್ಣ ಮಾಹಿತಿ ನೀವಿಲ್ಲಿ ತಿಳ್ಕೊತೀರಾ. ಹಾಗೆ ಇನ್ನೊಂದು ವಿಷಯ, ಚಾಪ್ಟರ್ ವೈಸ್ ಕ್ಲಾಸ್ಗಳನ್ನು ಮಾಡಿ ಅಂತ ಹೇಳ್ತಿದ್ದೀರಿ. ಸೊ ಚಾಪ್ಟರ್ ವೈಸ್ ಕ್ಲಾಸ್ಗಳನ್ನು ಮಾಡಬೇಕಂದ್ರೆ ಸರಿಸುಮಾರು 6ರಿಂದ 8 ತಿಂಗಳ ಮಟ್ಟ ನಮಗೆ ಸಮಯ ಬೇಕಾಗುತ್ತೆ. ಸೊ ಅಷ್ಟೊಂದು ಸಮಯ ನನ್ನ ಹತ್ರ ಇಲ್ಲ. ಹೀಗಾಗಿ ಒಂದಿಷ್ಟು ಪ್ರಮುಖವಾದ ವಿಷಯಗಳನ್ನು ನಾನಿಲ್ಲಿ ಪರೀಕ್ಷೆಗೆ ಸಂಬಂಧಪಟ್ಟಂತೆ ವಿಷಯಗಳನ್ನು ಚರ್ಚೆ ಮಾಡ್ತಿದ್ದೀನಿ. ಸೊ ಮುಂದೆ ನೋಡೋಣ, ಒಂದಿಷ್ಟು ಅನುಕೂಲಕರವಾದಂಥ ಸಮಯ ಬಂದರೆ ಖಂಡಿತವಾಗ್ಲೂ ಚಾಪ್ಟರ್ ವೈಸ್ ತರಗತಿಗಳನ್ನು ಆರಂಭಿಸೋಣ. ಹಾಗೆ ಒಂದಿಷ್ಟು ಜನ ಅಂದರೆ ವಿಶೇಷವಾಗಿ 2024ರಲ್ಲಿ ನೆಟ್ ಕೆಸೆಟ್ ಪಾಸಾದಂಥ ಅಭ್ಯರ್ಥಿಗಳು ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗೆ ಸಂಬಂಧಪಟ್ಟಂತೆ ಕನ್ನಡ ಸಾಹಿತ್ಯದ ಯಾವ ಪ್ರಮುಖ ಪುಸ್ತಕಗಳನ್ನು ಓದಲೇಬೇಕು ಎಂಬ ವಿಷಯದ ಕುರಿತು ಹೇಳಿ ಅಂತೇಳಿ ತುಂಬ ಜನ ನನಗೆ ಕೇಳ್ತಿದ್ದೀರಿ. ಸೊ ಈ ಒಂದು ವಿಷಯದ ಕುರಿತು ಕೂಡ ಮುಂದಿನ ಒಂದು ತರಗತಿಯಲ್ಲಿ ಯಾವ ಪ್ರಮುಖ ಒಂದು ಪುಸ್ತಕಗಳನ್ನು ನಾವು ಓದಬೇಕು ಮತ್ತು ಆ ಪುಸ್ತಕಗಳು ನಮಗೆ ಎಲ್ಲಿ ಲಭ್ಯವಾಗಿದ್ದಾವೆ ಅನ್ನೋದು ಕೂಡ ನಾನು ಸವಿಸ್ತಾರವಾಗಿ ವಿಷಯಗಳನ್ನು ನಾನು ಮುಂದಿನ ಒಂದೆರಡು ದಿನಗಳಲ್ಲಿ ಆ ಒಂದು ಕುರಿತು ವಿಷಯಗಳನ್ನು ತಮ್ಮೊಟ್ಟಿಗೆ ಹಂಚಿಕೊಳ್ತೇನೆ. ಒಂದಿಷ್ಟು ಮಾಹಿತಿಗಳನ್ನು ಕಲೆ ಹಾಕ್ತಿದ್ದೇನೆ. ಹೀಗಾಗಿ ಒಂದೆರಡು ದಿನ ತಡವಾಗಿ ನಿಮಗೇನಾಗುತ್ತೆ ಅಂದರೆ ಮಾಹಿತಿ ಸಿಗುತ್ತೆ. ಇವಾಗ ಕೆಸೆಟ್ ನೆಟ್ಗೆ ಸಂಬಂಧಪಟ್ಟಂತೆ ಕ್ಲಾಸ್ಗಳನ್ನು ಮಾಡ್ತಿದ್ವಿ. ಸೊ ಇದು ಎರಡನೇ ತರಗತಿಯಾಗಿರುತ್ತೆ. ಸೊ ಬನ್ನಿ ಇವತ್ತಿನ ಸಂಚಿಕೆಯನ್ನು ಆರಂಭಿಸೋಣ.
ಕೋರ್ಟಿನಲ್ಲಿ ಗೆದ್ದ ಎತ್ತು ಈ ಒಂದು ಕಥೆಯ ಕರ್ತೃ ಯಾರಂತಂದರೆ ಗೋರೂರು ರಾಮಸ್ವಾಮಿ ಅಯ್ಯಂಗಾರ್. ಮಾಲ್ಕೆ ಹಕ್ಕು ಈ ಒಂದು ಕಥಾ ಸಂಕಲನವನ್ನು ಬರೆದವರು ಅಂತಂದರೆ ಆನಂದ ಕಂದ. ಮೋಚಿ ಈ ಒಂದು ಕಥೆಯನ್ನು ಬರೆದವರು ಭಾರತಿ ಪ್ರಿಯ. ದಾಸರಯ್ಯನ ಪಟ್ಟಿ ಈ ಒಂದು ಕಥೆಯ ಲೇಖಕರು ಯಾರಂತಂದರೆ ಕೋ ಚನ್ನಬಸಪ್ಪ. ಜೀವನ ಕಲೆ ಇದೊಂದು ಕತೆ, ಸೊ ಇದರ ಕರ್ತೃ ಯಾರಂತಂದರೆ ಬಸವರಾಜ್ ಕಟ್ಟಿಮನಿ. ಕ್ಷಿತಿಜ ಕಥೆಯ ಕರ್ತೃ ಯಾರಂತಂದರೆ ಶಾಂತಿನಾಥ್ ದೇಸಾಯಿ. ಶಾಂತಿನಾಥ್ ದೇಸಾಯಿ ಅವರು ಬರೆದಂತಹ ಕಥೆಗಳನ್ನಿರ್ಬೋದು ಮತ್ತು ಕಾದಂಬರಿಗಳನ್ನು ಸರಿಯಾಗಿ ಗಮನಿಸ್ಕೊಳ್ಳಿ, ಯಾಕಂದರೆ ಅವರ ಕುರಿತು ಪ್ರಶ್ನೆಗಳನ್ನು ಬಹಳಷ್ಟು ಬಾರಿ ಕೇಳಿದ್ದಾರೆ. ಅದೇ ರೀತಿಯಾಗಿ ಶ್ರಾದ್ದ ಕಥೆಯ ಕರ್ತೃ ಯಾರಂತಂದರೆ TG. Raghava. ನವಿಲುಗಳು ಈ ಒಂದು ಕಥೆಯ ಲೇಖಕರು ಯಾರಂತಂದರೆ UR Ananthamurthy. ಅದೇ ರೀತಿಯಾಗಿ ಹಂಚಿಕೆ ಎಂಬ ಒಂದು ಕಥೆಯನ್ನು ಬರೆದವರು ಯಾರಂತಂದರೆ ಸುಮತೀಂದ್ರ ನಾಡಿಗ. ಕ್ರೌರ್ಯ ಕಥೆಯ ಕರ್ತೃ ಯಾರಂತಂದರೆ ಎಸ್. ದಿವಾಕರ್. ದಂಗೆ ಪ್ರಕರಣ ಒಂದು ಕಥೆಯ ಕರ್ತೃ ಯಾರಂತಂದರೆ ರಾಮಚಂದ್ರ ದೇವ.
ಹೆಜ್ಜೆ ಮೂಡಿದ ಹಾದಿ ಈ ಒಂದು ಕಥಾ ಸಂಕಲನದ ಕರ್ತೃ ಯಾರಂತಂದರೆ ಬಾನು ಮುಸ್ತಾಕ್. ಜಗನ್ನಾಥ ಈ ಒಂದು ಪಾತ್ರ ಬರುವ ಒಂದು ಕಾದಂಬರಿ ಯಾವುದಂತಂದರೆ ಭಾರತೀಪುರ. ಬದುಕು ಕಾದಂಬರಿಯ ಕರ್ತೃ ಯಾರಂತಂದರೆ ಗೀತಾ ನಾಗಭೂಷಣ್. ಗೀತಾ ನಾಗಭೂಷಣ್ ಬರೆದಂಥ ಈ ಬದುಕು ಕಾದಂಬರಿಯನ್ನ ಸಾಕಷ್ಟು ಬಾರಿ ನೆಟ್ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಸೊ ಗಮನಿಸಿ, ಬದುಕು ಎಂಬ ಕಾದಂಬರಿಯನ್ನು ಬರೆದವರು ಯಾರಂತಂದರೆ ಗೀತಾ ನಾಗಭೂಷಣ್. ಕುಸುಮ ಮತ್ತು ಚೆನ್ನರ ಪಾತ್ರ ಬರುವ ಕಾದಂಬರಿ ಅದಂದರೆ ಕುಸುಮ ಬಾಲೆ. ಅದೇ ರೀತಿಯಾಗಿ ಜ್ಯೋತಮ್ಮ ಮತ್ತು ಕುರಿಯಯ್ಯ ಪಾತ್ರಗಳು ಕೂಡ ಈ ಕುಸುಮ ಬಾಲೆ ಎಂಬ ಕಾದಂಬರಿಯೊಳಗ ಬರ್ತದ. ಅದೇ ರೀತಿಯಾಗಿ ಸುರೇಶ ಮತ್ತು ಗೌರಿ ಜೋಡಿ ಇರುವ ಕಾದಂಬರಿ ಯಾವುದಂದ್ರೆ ಜುಗಾರಿ ಕ್ರಾಸ್. ವೇದಕಾಲದ ರಾಜಕೀಯ ಕಥೆಯುಳ್ಳ ಕಾದಂಬರಿ ಯಾವುದಂದ್ರೆ ಅವಧೇಶ್ವರಿ. ಸೊ ನಿಮಗೊಂದು ವಿಶೇಷವಾದ ಟಿಪ್ಸ್ ಹೇಳಬೇಕಂತಂದ್ರೆ, ನೆಟ್ ಸಿಲೆಬಸ್ನ ತೆಗೆದು ನೋಡಿದರೆ ನೀವು ಕನಿಷ್ಠ ಅಂದ್ರೆ ನಮಗೆ 500 ಜನರ ಒಂದು ಕವಿ ಪರಿಚಯವನ್ನು ಕೇಳಿರ್ತಾರೆ ಮತ್ತು ಅದರ ಕುರಿತು ನಾವು ಕೇಳ್ತೀವಿ ಅಂತ ಹೇಳಿರ್ತಾರೆ. ಸೊ ಸಾಮಾನ್ಯವಾಗಿ ನಾವು ಒಬ್ಬ ವ್ಯಕ್ತಿಯ ಒಂದು ಕವಿ ಪರಿಚಯವಾದರೆ ಹೇಗಾದರೂ ನೆನ್ಪಿಟ್ಕೋಬೋದು, ಒಂದು 50 ಜನದ್ದಾದರೂ ನಾವು ಹೇಗಾದರೂ ನೆನ್ಪಿಟ್ಕೊಳ್ಬೋದು. ಆದರೆ 500ಕ್ಕೂ ಹೆಚ್ಚಿನ ಕವಿಗಳು ಮತ್ತು ಲೇಖಕರು ಬರೆದಂಥ ಕಾದಂಬರಿ ಇರ್ಬೋದು, ಸಣ್ಣ ಕಥೆಗಳಿರ್ಬೋದು, ಕವನಗಳನ್ನಿರ್ಬೋದು. ಸೊ ಇವುಗಳನ್ನೆಲ್ಲ ನೆನ್ಪಿಟ್ಕೊಳ್ಳೋಕೆ ನಮಗೇನಾಗುತ್ತೆ ಅಂದರೆ ಕಷ್ಟ ಆಗುತ್ತೆ. ಹೀಗಾಗಿ ಹೀಗೆ ಕೊನೆ ಕ್ಷಣದ ತಯಾರಿ ಅಂತ ಬಂದಾಗ ಇಲ್ಲಿ ನಾವು ಪ್ರಸಿದ್ಧವಾದಂತಹ ಕಾದಂಬರಿಕಾರರು ಮತ್ತು ಅವರು ಬರೆದಂಥ ಕಾದಂಬರಿಗಳನ್ನಿರ್ಬೋದು, ಕತೆಗಾರರಿದ್ದರೆ ಕತೆಗಳನ್ನಿರ್ಬೋದು, ಕವಿಗಳಾಗಿದ್ದರೆ ಅವರು ಬರೆದಂಥ ಕವನಗಳನ್ನು ಈ ರೀತಿ ಸೆಷನ್ ಮಾಡಿ ನಿಮ್ಗೆ ಹೇಳೋದ್ರಿಂದ ನಿಮಗೂ ಕೂಡ ಏನಾಗುತ್ತೆ ಅಂದರೆ, ಓ ಈ ಒಂದು ಕವನವನ್ನು ಬರೆದಿದ್ದಾರೆ, ಸೊ ಈ ಒಂದು ಕಾದಂಬರಿ ವಿಶೇಷತೆಯಿಂದ ಕೂಡಿದೆ, ಸೊ ಈ ಒಂದು ಕಾದಂಬರಿಯಲ್ಲಿ ಈ ರೀತಿ ಪಾತ್ರಗಳು ಬರ್ತವೆ ಅನ್ನೋದನ್ನ ನೀವು ತಿಳ್ಕೊಳ್ಳೋಂಗಾಗುತ್ತೆ. ಯಾಕಂದರೆ 500 ಜನಕ್ಕಿಂತ ಹೆಚ್ಚು ಇರುವಂಥ ಪಠ್ಯಕ್ರಮದಲ್ಲಿರುವಂಥ ಒಂದು ಕವಿ ಪರಿಚಯಗಳನ್ನು ಯಾರೂ ಕೂಡ ಸಂಪೂರ್ಣವಾಗಿ ಓದಲಿಕ್ಕೆ ಸಾಧ್ಯ ಇಲ್ಲ. ಸೊ ಹೀಗಾಗಿ ಈ ಸೆಷನ್ಗಳನ್ನು ಮಾಡುವಂಥ ಉದ್ದೇಶವೇ ಇದು. ಪ್ರಸಿದ್ಧವಾದ ಕತೆಗಳನ್ನಿರ್ಬೋದು, ಕಾದಂಬರಿಗಳನ್ನು, ಕವನಗಳನ್ನು, ಸಣ್ಣ ಕತೆಗಳನ್ನಿರ್ಬೋದು, ಈ ರೀತಿ ಸೆಷನ್ ಮಾಡಿ ಮೂಲಕ ನಿಮಗೆ ಹೇಳಕ್ಕೆ ಒಂದಿಷ್ಟು ಪ್ರಯತ್ನಿಸುತ್ತಿದ್ದೇವೆ. ಸೊ ಹಾಗೆ ಪಾತ್ರ ಬರುವ ಕಾದಂಬರಿ ಯಾವುದಂದ್ರೆ ಕಾಡು. ನವಲ್ಗುಂದದ ಬ್ರಾಹ್ಮಣ ಮನೆತನವೊಂದರದ ಕಥೆಯನ್ನ ಒಳಗೊಂಡಂತ ಕಾದಂಬರಿ ಯಾವುದಂತಾರೆ ಹಳ್ಳ ಬಂತು ಹಳ್ಳ. ಒಂದು ಬದಿಯ ಕಡಲು ಈ ಒಂದು ಕೃತಿಯ ಬರೆದವ್ರು ಯಾರಂತಂದ್ರೆ ವಿವೇಕ ತಾನುಭಾವ. ನಾದಿರ ಪಾತ್ರ ಬರುವ ಕಾದಂಬರಿ ಯಾವುದಂದ್ರೆ ಚಂದ್ರಗಿರಿಯ ತೀರದಲ್ಲಿ. ಈ ಚಂದ್ರಗಿರಿಯ ತೀರದಲ್ಲಿ ಎಂಬ ಕಾದಂಬರಿಯನ್ನು ಬರೆದವರಂದ್ರೆ ಸಾರಾ ಅಬೂಬಕರ್ ಅವರು. ಸಾರಾ ಅಬೂಬಕರ್ ಬರೆದಂತಹ ಕಾದಂಬರಿಗಳ ಕಾಲಾನುಕ್ರಮದಲ್ಲಿ ಬರೀರಿ ಅಂತ ಈ ಕಳೆದ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ರು. ಸೊ ಮಹಿಳಾ ಸಾಹಿತ್ಯ ಅಂತ ಬಂದಾಗ ಸಾರಾ ಅಬೂಬಕರ್ ಅವರು ತುಂಬಾ ಹೆಸರು ಮಾಡಿದಂಥವ್ರು ಮತ್ತೆ ತುಂಬಾ ಪ್ರಸಿದ್ಧವಾದಂಥ ಕಾದಂಬರಿಗಳನ್ನ ಬರೆದವರು. ಸೊ ಹೀಗಾಗಿ ಇವರ ಕುರಿತು ಹೆಚ್ಚಿನ ಅಧ್ಯಯನಗಳನ್ನ ನೀವು ಮಾಡದಲ್ಲಿ ನೆಕ್ಸ್ಟ್ ಪ್ರಶ್ನೆ ಪತ್ರಿಕೆಯಲ್ಲಿ ನೀವೇನು ಮಾಡ್ಬೋದಂದ್ರೆ ಇವರ ಕುರಿತು ಬಂದಂತಹ ಒಂದು ಪ್ರಶ್ನೆಗಳಿಗೆ ನೀವು ಸರಿಯಾಗಿ ಉತ್ತರವನ್ನು ಹೇಳ್ಬೋದು. ಅದೇ ರೀತಿ ನಾದಿರ್ ಶಾನ ಕಥೆಯುಳ್ಳ ಐತಿಹಾಸಿಕ ನಾಟಕ ಯಾವುದಂತಂದ್ರೆ ಗುಣಮುಖ. ನಾನೇ ಬಿಜ್ಜಳ ಎಂಬ ನಾಟಕವನ್ನು ಬರೆದವರು ಯಾರಂತಂದ್ರೆ GB Joshi ಅವರು.
ಹರಿಶ್ಚಂದ್ರ ಕಾವ್ಯದ ಕಥೆಯನ್ನಾಧರಿಸಿ ಬರೆದ ನಾಟಕ ಯಾವುದಂತಂದರೆ ಶುನೇಶಪ್ಪ. ಅಮೃತಮತಿಯ ಕಥೆಯನ್ನುಳ್ಳ ನಾಟಕ ಯಾವುದಂತಂದರೆ ಭೂಮಿಯಲ್ಲ ಇವಳು. ನೆಂಟರು ಪ್ರಬಂಧ ಸಂಕಲನ ಬರೆದವರು ಯಾರಂತಂದರೆ ತೀನಂಶ್ರೀ ಅವರು. ಇತ್ತೀಚಿನ ದಿನಗಳಲ್ಲಿ ಪ್ರಬಂಧ ಸಾಹಿತ್ಯದ ಕುರಿತು ಏನು ಮಾಡ್ತಿದ್ದಾರೆ ಅಂದರೆ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಹೀಗಾಗಿ ಈ ಪ್ರಬಂಧ ಸಂಕಲನದ ಕುರಿತು ಕೂಡ ನೀವು ಹೆಚ್ಚಿನ ಅಧ್ಯಯನವನ್ನು ಮಾಡಬೇಕಾಗತ್ತೆ. ಹಕ್ಕಿಗೊಂದು ಗೂಡು ಕೊಡಿ ಎಂಬ ಮಕ್ಕಳ ಕಾದಂಬರಿಯ ಕರ್ತೃ ಯಾರಂತಂದರೆ ನಾ ಡಿಸೋಜಾ ಅವರು. ಸೊ ಅದೇ ರೀತಿಯಾಗಿ ಕನ್ನಡದ ಮೊದಲ ಜಾನಪದ ಗ್ರಂಥ ಯಾವುದಂದ್ರೆ ಹುಟ್ಟಿದ ಹಳ್ಳಿ ಹಳ್ಳಿಯ ಹಾಡು. ಮಾತಾಯಿ ಪದಗಳು ಮತ್ತು ಜನಪದ ಗೀತೆಗಳಿಂದ ಈ ಒಂದು ಸಂಕಲನದ ಕರ್ತೃ ಯಾರಂತಂದರೆ KR. ಲಿಂಗಪ್ಪನವರು. ದಕ್ಷಿಣ ಕರ್ನಾಟಕದ ಜನಪದ ಕಾವ್ಯ ಪ್ರಕಾರಗಳು ಈ ಒಂದು ಕೃತಿಯ ಲೇಖಕರು ಯಾರಂತಂದರೆ ಜಿ. ಶಂ ಪರಮಶಿವಯ್ಯ. ಸ್ತ್ರೀ ಪಾತ್ರ ಪ್ರಧಾನವುಳ್ಳ ಕೃಷ್ಣಮೂರ್ತಿ ಹನೂರವರ ಗೀತೆಗಳ ಸಂಕಲನ ಯಾವುದಂದ್ರೆ ಕತ್ತಲ ದಾರಿದೂರ. ಉತ್ತರ ಕರ್ನಾಟಕದ ಜನಪದ ಕಥೆಗಳು ಈ ಒಂದು ಕೃತಿಯ ಕರ್ತೃ ಯಾರಂತಂದ್ರೆ ಸಿಂಪಿಲಿಂಗಣ್ಣ. ಬಹಳಷ್ಟು ನೆಟ್ ಪ್ರಶ್ನೆ ಪತ್ರಿಕೆಯಲ್ಲಿ ರಿಪೀಟ್ ಆದಂಥ ಒಂದು ಪ್ರಶ್ನೆ ಇದು. ಮಾದರಿ ಪುರಾಣಗಳ ಕಥೆಗಳ ಸಂಕಲನ ಯಾವುದಂದ್ರೆ ಗೊಂದಿಲಿಗರ ಕತೆ. ಸೊ ಈ ಗೊಂದಿಲಿಗರ ಕಥೆಯನ್ನ ಬರೆದವರು ಯಾರಂತಂದ್ರೆ ಕ್ಯಾತನಹಳ್ಳಿಯ ರಾಮಣ್ಣ. ಚದುರಂಗ ಈ ಒಂದು ಕವಿಯ ಆತ್ಮಕಥೆ ಅಂತ ಹೇಳಿದ್ದಾರೆ. ಇದು GS. ಶಿವರುದ್ರಪ್ಪನವರು ಬರೆದಂಥ ಒಂದು ಆತ್ಮಕಥೆ. 6ನೇ ಶತಮಾನದ ಅಲೆಬರಹಗಳು ಈ ಒಂದು ವಿಮರ್ಶಾ ಕೃತಿ ಕರ್ತೃ ಯಾರಂತಂದ್ರೆ KV Subbanna. ತಿಳಿಯುವ ತೇಜದ ಮುಂದೆ ಎಂಬ ವಿಮರ್ಶಾ ಕೃತಿಯನ್ನು ಬರೆದವರು ಯಾರಂತಂದ್ರೆ ಜಿ. ವೆಂಕಟೇಶ. ನಕ್ಷೆ ನಕ್ಷತ್ರ ವಿಮರ್ಶಾ ಕೃತಿಯ ಕರ್ತೃ ಯಾರಂತಂದ್ರೆ ಬಸವರಾಜ್ ಕಲ್ಗುಡಿ. ಇದು ಕೂಡ ಈ ಹಿಂದೆ ಕೇಳಿದಂಥ ಪ್ರಶ್ನೆಯಾಗಿದೆ. ಸೊ ವಿಮರ್ಶಾ ಕೃತಿಗಳನ್ನು ಕೂಡ ನಾವು ಸಾಕಷ್ಟು ಅಧ್ಯಯನ ಮಾಡಬೇಕು. ಇತ್ತೀಚಿನ ದಿನಗಳಲ್ಲಿ ಈ ಕುರಿತೇ ಬಹಳಷ್ಟು ಪ್ರಶ್ನೆಗಳು ನೆಟ್ ಪ್ರಶ್ನೆ ಪತ್ರಿಕೆಯಲ್ಲಿ ಮತ್ತು ಕೆಸೆಟ್ನಲ್ಲೂ ಕೂಡ ಕೇಳಿದ್ದುಂಟು. ಸೊ ಅದೇ ರೀತಿಯಾಗಿ ಪೂರ್ವಾಪರ ವಿಮರ್ಶಾ ಕೃತಿಯ ಲೇಖಕರು ಯಾರಂತಂದ್ರೆ UR Ananthamurthy ಅವರು. ಕಾವ್ಯಾರ್ಥ ಚಿಂತನೆ ಎಂಬ ವಿಮರ್ಶಾ ಕೃತಿಯನ್ನು ಬರೆದವರು ಯಾರಂತಂದ್ರೆ GS ಶಿವರುದ್ರಪ್ಪನವರು. ಸೊ ಇದಿಷ್ಟು 40 ಪ್ರಶ್ನೆಗಳು ವಿಮರ್ಶಾ ಕೃತಿಗಳನ್ನು, ಕೆಲವೊಂದು ಕಥನ ಸಂಕಲನಗಳನ್ನು ಮತ್ತು ಕಾದಂಬರಿಯ ಪಾತ್ರಗಳನ್ನು ಒಳಗೊಂಡಂಥ ವಿಶೇಷವಾದಂಥ ಸಂಚಿಕೆಯಾಗಿತ್ತು. ಸೊ ಮುಂದಿನ ತರಗತಿಯಲ್ಲಿ ನೆಟ್ ಪ್ರಶ್ನೆ ಪತ್ರಿಕೆಗೆ ಮತ್ತು ಪಠ್ಯಕ್ರಮಕ್ಕೆ ಅನುಗುಣವಾದಂಥ ಪ್ರಶ್ನೆಗಳನ್ನು ಚರ್ಚೆ ಮಾಡ್ತೀನಿ ಅಂತ ಹೇಳ್ತಾ, ಸೊ ಸಿರಿ ಕನ್ನಡ ಸಾಹಿತ್ಯ ವೇದಿಕೆಗೆ ನೀವೇನಾದರೂ ಜಾಯ್ನ್ ಆಗಬೇಕಂದ್ರೆ ಈ ಒಂದು QR code ಮೂಲಕವೂ ಕೂಡ ಜಾಯ್ನ್ ಆಗ್ಬೋದು. ಸೊ ಅಲ್ಲಿ ಈ ಒಂದು ತರಗತಿಯ PDF ಆವೃತ್ತಿಗಳ ಜೊತೆಗೆ ಬೇರೆ ಬೇರೆ PDF ಆವೃತ್ತಿಗಳನ್ನು ಕೂಡ ಹಂಚಲಾಗ್ತದೆ.
ನಿಮ್ಮ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಪೂರಕವಾದ ಮಾಹಿತಿಗಳನ್ನು ತಿಳ್ಕೊಳ್ಳೋಕ್ಕೆ ಈ ಕೂಡಲೇ ಟೆಲಿಗ್ರಾಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋ ಮೂಲಕ ಇನ್ನಷ್ಟು ಮಾಹಿತಿಗಳನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸೆಷನಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.